ಯಾವಾಗಲೂ ಒಂದೇ ರೀತಿ ಮೀನು ಸಾರು ಮಾಡಿ ಬೇಜಾರಾಗಿದ್ದರೆ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. ಈ ರೆಸಿಪಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದೆ. ಇದಕ್ಕೆ ಯಾವುದೇ ಮೀನನ್ನು ಕೂಡ ಯೂಸ್ ಮಾಡಬಹುದು. ತುಂಬ ಈಸಿ ಉಂಟು. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಈ ಮೀನು ಸಾರು ಮಾಡಲಿಕ್ಕೆ ಮೊದಲಿಗೆ ಮಸಾಲೆನ ಹುರ್ಕೋಬೇಕು. ನಾನಿಲ್ಲಿ ಎರಡು ನೀರುಳ್ಳಿನ ಉದ್ದಗೆ ಕಟ್ ಮಾಡಿ ಹಾಕಿದೆ. ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿ, ಒಂದು ದೊಡ್ಡ ತುಂಡು ಶುಂಠಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ಹುರ್ಕೋಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದ ನಂತರ ನಾನಿಲ್ಲಿ ಎರಡು ಟೊಮೆಟೊನ ಉದ್ದಗೆ ಕಟ್ ಮಾಡಿ ಹಾಕಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆಯೇ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ. ಇದನ್ನು ಹುರ್ಕೊಳ್ಳುವ. ಗ್ಯಾಸ್ನ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಇದನ್ನು ಹುರ್ಕೋಬೇಕು. ಇದು ಸ್ವಲ್ಪ ಸಾಫ್ಟ್ ಆದ ನಂತರ ಇದಕ್ಕೆ ಅರ್ಧ ಕಪ್ನಷ್ಟು ತೆಂಗಿನ ತುರಿನ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಸ್ವಲ್ಪ ಹುರಿಬೇಕು. ಇದರಲ್ಲಿ ಸ್ವಲ್ಪ ಪರಿಮಳ ಬರುವವರೆಗಿನ ಇದನ್ನು ಹುರ್ಕೋಬೇಕು. ಈಗ ಇದು ಆಯಿತು, ಸಾಕು. ನಾನಿಲ್ಲಿ ಈ ಮೀನನ್ನು ತಗೊಂಡಿದ್ದೇನೆ. ಯಾವುದೇ ಮೀನು ಕೂಡ ತಗೊಳ್ಬಹುದು, ಪಾಪ್ಲೆಟ್ ಕೂಡ ತಗೊಳ್ಬಹುದು, ಇಲ್ಲಾಂದರೆ ಯಾವುದೇ ಲೈಟ್ ಮಸಾಲೆ ಹಾಕುವಂಥ ಮೀನನ್ನು ತಗೊಳ್ಬೇಕು, ಒಳ್ಳೆಯದಾಗ್ತದೆ. ಈಗ ಹುರ್ಕೊಂಡಂತಹ ಮಸಾಲೆನ ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಓಮ ಹಾಗೂ ಮೆಂತೆ ಹಾಕ್ತಾ ಇದ್ದೇನೆ, ಹುರಿದು ಹಾಕಬೇಕು. ಅರ್ಧ ಟೀ ಸ್ಪೂನಷ್ಟು ಅರಶಿನ ಪುಡಿ, ಒಂದು ಮೂರು ದೊಡ್ಡ ಚಮಚದಲ್ಲಿ ಕೆಂಪು ಮೆಣಸಿನ ಪುಡಿ, ಒಂದು ದೊಡ್ಡ ಚಮಚ ಕೊತ್ತಂಬರಿ ಜೀರಿಗೆ ಪುಡಿ, ಒಂದು ನಿಂಬೆಹಣ್ಣಿನ ಗಾತ್ರದಲ್ಲಿ ಹುಣಸೆ ಹುಳಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಈಗ ಇಲ್ಲಿ ಮಣ್ಣಿನ ಪಾತ್ರೆಗೆ ನಾನಿಲ್ಲಿ ಒಂದು ದೊಡ್ಡ ಚಮಚದಲ್ಲಿ ಎಣ್ಣೆನ ತಗೊಳ್ತೇನೆ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಸಾಸಿವೆ ಹಾಕುವ. ಸಾಸಿವೆ ಸಿಡಿಯಲು ಸ್ಟಾರ್ಟ್ ಆದ ನಂತರ ನಾನಿಲ್ಲಿ ಸಣ್ಣಗೆ ಕಟ್ ಮಾಡಿದ ನೀರುಳ್ಳಿನ ಹಾಕಿದೆ. ಒಂದು ದೊಡ್ಡ ನೀರುಳ್ಳಿ ಸಾಕು. ಇದನ್ನು ಸ್ವಲ್ಪ ಸಾಫ್ಟ್ ಆಗುವವರೆಗೆ ಕಾಯಿಸಬೇಕು. ನಂತರ ಇದಕ್ಕೆ ರುಬ್ಬಿಟ್ಟಂತಹ ಮಸಾಲೆನ ಹಾಕುವ. ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡುವ. ಎಷ್ಟು ತೆಳು ಬೇಕು ನೋಡಿಕೊಂಡು ನೀರು ಆ್ಯಡ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡುವ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದರಲ್ಲಿ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈಗ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ಕ್ಲೀನ್ ಮಾಡಿ ಕಟ್ ಮಾಡಿಟ್ಟಂತಹ ಮೀನನ್ನು ಹಾಕ್ತಾ ಇದ್ದೇನೆ.
ಒಂದು ಐದು ಕಾಯಿ ಮೆಣಸು ಒಮ್ಮೆ ಹೀಗೆ ಮಿಕ್ಸ್ ಮಾಡಬೇಕು. ಜಾಸ್ತಿ ಹೀಗೆ ಚಮಚ ಹಾಕಬಾರ್ದು, ಸ್ವಲ್ಪ ಹೀಗೆ ತಿರುಗಿಸಿದರೆ ಒಳ್ಳೆಯದು. ಈಗ ಇದಕ್ಕೆ ಮುಚ್ಚಳ ಇಟ್ಟು ಪುನಃ ಕುದಿಸಬೇಕು ಇದನ್ನು. ಒಂದು ಕುದಿ ಬಂದರೆ ಸಾಕು, ಮೀನು ಬೇಗ ಬೇಯ್ತದೆ. ಪುನಃ ಇದನ್ನು ಸ್ವಲ್ಪ ತಿರುಗಿಸುವ. ನೋಡಿ, ಸರಿ ಕುದಿ ಬಂತು. ಈಗ ಗ್ಯಾಸ್ ಆಫ್ ಮಾಡಿದೆ. ನೋಡಿ, ಮೀನು ಸಾರು ರೆಡಿ ಆಯಿತು. ಇದಕ್ಕೆ ಯಾವುದೇ ನಾನು ಇಡೀ ಮಸಾಲೆನ ಹಾಕಲೇ ಇಲ್ಲ, ಎಲ್ಲ ಪುಡಿ ಮಾಡಿಟ್ಟಂಥ ಮಸಾಲೆನೇ ಹಾಕಿದ್ದು. ತುಂಬ ಈಸಿಯಾಗಿ ಮಾಡಬಹುದು ಇದನ್ನು. ನೋಡಿ, ಮೀನು ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನು ರೈಸ್ನೊಟ್ಟಿಗೆ ಸರ್ವ್ ಮಾಡಬಹುದು, ಇಲ್ಲಾಂದರೆ ಕಪ್ಪ ರೊಟ್ಟಿ, ಇಡ್ಲಿ, ದೋಸೆ ಯಾವುದರೊಟ್ಟಿಗೂ ಸರ್ವ್ ಮಾಡಬಹುದು. ಇದರ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.